ನಿಮ್ಮ ಮಕ್ಕಳು ಡಾಕ್ಟರ್ ನಿತಿನ್. ನಿನ್ನೆ ಒಂದು ಪಾಪು ಬಂದಿತ್ತು, I C ಯುಗೆ ಅಡ್ಮಿಷನ್ ಆಗಿದೆ. ಏನ್ ಕಾರಣ ಅಂತಾನೆ ಮನೇಲಿ ಹಾಲು ಕುಡಿಸ್ಬಿಟ್ಟು ಮಲಗಿದಾಗ ಪಾಪುಗೆ ಅದು ಮತ್ತೆ ಶ್ವಾಸಕೋಶಕ್ಕೆ ಹೋಗ್ಬಿಟ್ಟಿತ್ತು. ಆದ್ರಿಂದ ಪಾಪುಗೆ ಆಸ್ಪಿರೇಷನ್ ಆಗಿ ಉಸಿರಾಟಕ್ಕೆ ತೊಂದರೆ ಆಗಿ ಪಾಪು I C ಯುಗೆ ಅಡ್ಮಿಷನ್ ಆಗೋಯ್ತು. ಅದರಿಂದ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದು. ಮೊದಲನೇದಾಗಿ ಎಲ್ಲರೂ ನೆಗ್ಲೆಕ್ಟ್ ಮಾಡೋದೇನಂದ್ರೆ ಪಾಪುನ್ ತೇಗ್ಸೋದು ಅಥವಾ ಬರ್ಪಿಂಗ್ ಅಂತ ಕರಿತೀನಿ. ಇದನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಪಾಪು ಸುಮ್ಮನೆ ಆ ಅಂತ ಸೌಂಡ್ ಬಂದ್ಬಿಡ್ತು ಅಂದ್ರೆ ಬರ್ಪಿಂಗ್ ಅನ್ಕೊಂಡ್ಬಿಡ್ತಾರೆ. ಇದು ತುಂಬಾ ತಪ್ಪು. ಮೊದಲನೇದಾಗಿ ಬರ್ಪಿಂಗ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಾಗುತ್ತೆ ಅಂದ್ರೆ ಪಾಪುಗೆ ಹೊಟ್ಟೆನಲ್ಲಿರೋ ಗಾಳಿ ಎಲ್ಲ ಆಚೆ ತೆಗ್ದಂಗಾಗಿ ಪಾಪು ನೆಕ್ಸ್ಟ್ ಟೈಮ್ ಹಾಲು ಕುಡಿಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಕುಡಿಯುತ್ತೆ. ಏನಕ್ಕೆ ಹೊಟ್ಟೆನಲ್ಲಿ ಗಾಳಿ ಇತ್ತು ಅಂದ್ರೆ ಪಾಪು ಹೊಟ್ಟೆ ಇಷ್ಟೇ ಇರೋದ್ರಿಂದ ಗಾಳಿನೇ ತುಂಬ್ಕೊಂಡ್ಬಿಟ್ಟಿರೋದು ಜಾಸ್ತಿ, ಹಾಲು ಕುಡಿಯೋಕ್ ಜಾಗನೇ ಇರಲ್ಲ. ಆದ್ರಿಂದ ನೀವು ನೀಟಾಗಿ ತೇಗಿಸಿದ್ರೆ ನೆಕ್ಸ್ಟ್ ಟೈಮು ಹಾಲು ಪಾಪು ಚೆನ್ನಾಗಿ ಕುಡಿಯುತ್ತೆ. ಇನ್ನೊಂದು ಏನು, ಈ ತರ ಆಸ್ಪಿರೇಷನ್ ಅವೆಲ್ಲ ರಿಸ್ಕ್ ಎಲ್ಲ ಕಡಿಮೆ ಆಗುತ್ತೆ. ಮೂರನೇದೇನು, ಈ ಕೋಲಿಕ್ ಪೇನ್ ಅಂತ ಕರಿತೀರಲ್ಲ, ಪಾಪು ಹೊಟ್ಟೆ ನೋವು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿರ್ತಾರೆ, ಅದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲರೂ ಮನುಷ್ಯರೇ, ಏನಾಗುತ್ತೆ, ತಾಯಿಂದಿರು ಎಷ್ಟೊಂದ್ ಸಲ ಸುಸ್ತಾಗಿದೆ ನಾನು ಮಲ್ಕೊಂಡ್ ಕುಡಿಸ್ತೀನಿ ಅಥವಾ ಕುಡ್ಸಿ ನಾರ್ಮಲ್ ಆಗಿ ಕುಡ್ಸಿದ್ರೂ ಎಷ್ಟೊಂದ್ಸಲ ಪಾಪು ಗಾಳಿ ನುಂಗೇ ನುಂಗಿರುತ್ತೆ. ಆದ್ರಿಂದ ಏನಾಗುತ್ತೆ, ನೀವು ನೀಟಾಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಂಪಲ್ಸರಿ ತೇಗಿಸಿದ್ರೆ ಏನಾಗುತ್ತೆ, ಈ ಗಾಳಿ ಎಲ್ಲ ಆಚೆ ಬಂದು ಪಾಪುಗೆ ಇಲ್ಲ ಬಂದು ಪಾಪು ಕಂಫರ್ಟಬಲ್ ಆಗಿರುತ್ತೆ. ಕಂಫರ್ಟಬಲ್ ಜೊತೆಗೆ ಚೆನ್ನಾಗಿ ಹಾಲು ಕುಡಿಯುತ್ತೆ. ಆದ್ರಿಂದ ಈ ಹಾಲು ಕುಡಿಯೋದೇ ಆಗ್ಲಿ ಪಾಪು ಕಂಫರ್ಟ್ ಎಲ್ಲ ಇನ್ಕ್ರೀಸ್ ಮಾಡೋದಕ್ಕೆ ದಯವಿಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಕಂಪಲ್ಸರಿ ಬರ್ಪ್ ಮಾಡಿ. ಪಾಪುಗೆ ಬರ್ಪ್ ಮಾಡ್ಬೇಕಂದ್ರೆ ಹಿಂಗ್ ಹಿಡ್ಕೊಂಡು ಹೊಡೆಯೋದಲ್ಲ, ಆದಷ್ಟು ಹಿಂಗ್ ಹಿಡ್ಕೊಂಡು ಹೊಡೆದ್ರೆ ಏನಾಗುತ್ತೆ, ನೀಟಾಗಿ ಪಾಪು ಕೆಳಗಡೆಯಿಂದ ಮೇಲ್ಗಡೆ ಹೊಡೆದ್ರೆ ಹೊಟ್ಟೆನಲ್ಲಿರೋ ಗಾಳಿ ಎಲ್ಲ ಆಚೆ ಬರುತ್ತೆ, ಮೇಲ್ಗಡೆಗೆ ಆರಾಮಾಗಿರುತ್ತೆ ಪಾಪು.